ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಹಂದಿಗೋಣದ ನಮ್ಮನೆ ಹೋಟೆಲ್ನಲ್ಲಿ ಉಚಿತ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಕುಮಟಾ ತಾಲೂಕಿನೆಲ್ಲೆಡೆ ಅನ್ನ ಸಂತರ್ಪಣೆ, ದಾನ ಧರ್ಮಾದಿಗಳು ನಡೆದಿದ್ದು, ತಿಗಣೇಶ್ ಮಾಗೋಡು ಮಾಲೀಕತ್ವದ ಹಂದಿಗೋಣದ ನಮ್ಮನೆ ಹೋಟೆಲ್ನಲ್ಲಿ ಉಚಿತ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಈ ಕುರಿತು ಹೋಟೆಲ್ನ ಮಾಲೀಕರಾದ ತಿಗಣೇಶ್ ಮಾಗೋಡ್ರವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ತಮ್ಮ ಅಭಿಮತ ಹಂಚಿಕೊಂಡರು.
ಹಿಂದೆ ರಾಮ ಮಂದಿರ ತೀರ್ಪು ಬಂದಾಗ ಆಗ ಅತ್ಯಂತ ಬಿಕ್ಕಟ್ಟಿನ ಪರಿಸ್ಥಿತಿ ಇದ್ದರೂ ಸಹಿತ ನೂರಾರು ಜನರಿಗೆ ಅನ್ನ ಸೇವೆಯನ್ನು ಮಾಡಿ ಒಂದು ಸೇವೆಯನ್ನು ಮಾಡಾಗಿತ್ತು. ಶ್ರೀ ಶ್ರೀರಾಮನ ಅನುಗ್ರಹ, ರಾಮ ಪ್ರತಿಷ್ಠಾಪನೆಗೊಳ್ತಾ ಇದ್ದಾನೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ನಾವು ಸೇವೆ ಸಲ್ಲಿಸುವುದು ನಮ್ಮ ಕರ್ತವ್ಯ. ಎಲ್ಲರೂ ಸಹಿತ ರಾಮನ ಪರಿಸರದಲ್ಲಿ ಅಲ್ಲಿ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ ಸೇವೆಯನ್ನು. ನಾವು ಎಲ್ಲಿ ಸೇವೆ ಮಾಡ್ತಾನೋ ಅಲ್ಲಿ ರಾಮ ಇರ್ತಾನೆ. ಹಾಗಾಗಿ ನನ್ನ ಕ್ಷೇತ್ರ ಹೋಟೆಲ್ಲು. ಹಾಗಾಗಿ ಇವತ್ತು ಆ ನನ್ನ ಕ್ಷೇತ್ರದಲ್ಲಿ ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆವರೆಗೆ ಈ ಅನ್ನದಾನವನ್ನು ಮಾಡುವ ಮೂಲಕ ಈ ರಾಮನ ಸೇವೆಯನ್ನು ನಾನೂ ಸಹಿತ ಅಷ್ಟೇ ಅಲ್ಲ, ನಮ್ಮ ಸಿಬ್ಬಂದಿಗಳು ಸಹಿತ ಇವತ್ತಿನ ಯಾವುದೇ ರೀತಿಯ ತಮ್ಮ ಪಗಾರನ್ನೂ ಸಹಿತ ತೆಗೆದುಕೊಳ್ಳದೆ ಎಲ್ಲರೂ ಸಹಿತ ಅತ್ಯಂತ ಪ್ರೀತಿಯಿಂದ ರಾಮನ ಸೇವೆ ಮಾಡ್ತಾ ಇದ್ದಾರೆ. ಜೈ ಶ್ರೀರಾಮ್.